ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಜಿ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ.
ಮಾನ್ಯ
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಬಂಧುಗಳೇ, ಇದು ಜನಪರವಾಗಿರುವಂತಹ ಸರ್ಕಾರದ ಸಾಧನಾ ಸಮಾವೇಶ, ಸಮರ್ಪಣೆ ಸಂಕಲ್ಪ. ಒಗ್ಗಟ್ಟಿನಲ್ಲಿ ಬಲವಿದೆ. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯಿಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಇದು ಸಂಘಟನೆಯ ಶಕ್ತಿ, ಸಮಾಜ ಸೇವೆಯ ಶಕ್ತಿ, ಸಂಕಲ್ಪ ಬಲದ ಶಕ್ತಿ, ಕರ್ನಾಟಕ ಸರ್ಕಾರದ ಜನಪರವಾಗಿರುವಂತಹ ಮಹಾಶಕ್ತಿ.
ಸಾಂಪ್ರದಾಯಿಕವಾಗಿ ಕಹಳೆಯ
ಪ್ರಜಾಹಿತಕ್ಕಾಗಿ ಪಂಚ ಗ್ಯಾರಂಟಿಗಳನ್ನು ನೀಡಿರುವಂತಹ, ಪ್ರಜಾಹಿತವನ್ನ ಸದಾಕಾಲ ಬಯಸುವಂತಹ ಕರ್ನಾಟಕ ಸರ್ಕಾರದ ಐತಿಹಾಸಿಕ ಕಾರ್ಯಕ್ರಮ ಇದಾಗಿದೆ. ಕಂದಾಯ ಇಲಾಖೆ ಮತ್ತು ವಿಜಯನಗರ ಜಿಲ್ಲಾಡಳಿತ ಜನಪರವಾಗಿ ಜನಮುಖಿಯಾಗಿ ಆಯೋಜನೆ ಮಾಡಿದೆ. ಪ್ರಗತಿಯತ್ತ ಕರ್ನಾಟಕ
ಸಮರ್ಪಣೆ ಸಂಕಲ್ಪ. ಎರಡು ವರ್ಷಗಳ ಜನಪರ ಸಾಧನೆಯ ಸಮರ್ಪಣೆ, ಮತ್ತಷ್ಟು ಜನಪರ ಸೇವೆಯ ಪ್ರತಿಜ್ಞೆ.
ಹರ್ಷೋದ್ಗಾರ.
ಒಂದು ಲಕ್ಷ ಕುಟುಂಬಗಳಿಗೆ ನೆಮ್ಮದಿ. ಕಂದಾಯ ಗ್ರಾಮ ಹಕ್ಕುಪತ್ರ ಸಮರ್ಪಣೆ ಕಾರ್ಯಕ್ರಮಕ್ಕೆ ನಿಮಗಿದು ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಹಲೋ, ಹರ್ಷೋದ್ಗಾರದೊಂದಿಗೆ ಕರ್ನಾಟಕದ ಸಂಸ್ಕೃತಿಯೊಂದಿಗೆ ಭವ್ಯ ಸ್ವಾಗತ ಸ್ವಾಗತ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂತ ಶ್ರೀ ರಾಹುಲ್ ಗಾಂಧಿ ಅವರಿಗೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ವಾಗತ. ಉಪಮುಖ್ಯಮಂತ್ರಿ ಬಂಡೆ ಶಿವಕುಮಾರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಸ್ವಾಗತ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಸ್ವಾಗತ. ಸ್ನೇಹಿತರೆ, ಇಂದು ವಿಶ್ವವಿಖ್ಯಾತ ವಿಜಯನಗರದಲ್ಲಿ ಕರ್ನಾಟಕದ ಸಂಗಮವಾಗಿದೆ. ಮೂಲೆ ಮೂಲೆಯಿಂದ ಬಂದಿರುವಂತಹ ತಾವೆಲ್ಲರೂ ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಜನಪರ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದೀರಾ. ಈ ದೇಶದಲ್ಲಿ ಯಾರೂ ಕೊಡದ ಒಂದು ಲಕ್ಷ ಹನ್ನೊಂದು ಸಾವಿರ ನೂರ ಹನ್ನೊಂದು ಹಕ್ಕು ಪತ್ರಗಳನ್ನ ಜನಗಳಿಗೆ ಸಮರ್ಪಣೆ ಮಾಡುವ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿ ಆಗ್ತಾ ಇದ್ದೀರಾ. ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸುದ್ದಿ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ, ಅವರಿಗೂ ಸ್ವಾಗತ. ಬಂಧುಗಳೇ, ಇಂದಿನ ಕಾರ್ಯಕ್ರಮ ಹಕ್ಕು ಪತ್ರಗಳನ್ನ ತಮ್ಮ ಕೈಯಾರೆ ನೀಡಲಿಕ್ಕೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಬಯಸುವುದಕ್ಕೆ ಮೊದಲು ವೇದಿಕೆ ಮೇಲೆ ಯಾರೆಲ್ಲ ನಿಂತಿದ್ದೀರಿ, ತಮಗೆ ಮನವಿ, ನಿಂತಿರುವವರು ಯಾರೂ ನಿಲ್ಲಬಾರದು, ಕೆಳಗೆ ಇಳಬೇಕು. ಎಲ್ಲ ಪಿ ಎಗಳು ಹಾಗೂ ಇತರೆ ಸಿಬ್ಬಂದಿ, ನಿಂತಿರುವವರು ಯಾರೂ ವೇದಿಕೆ ಮೇಲೆ ಇರಬಾರದು. ನಾನು ವಿಜಯನಗರ ಜಿಲ್ಲಾಧಿಕಾರಿಗಳು, ಅವರ ಜೊತೆಗೆ ಸ್ಥಳೀಯ ಸಂಸದರು ಮತ್ತು ಸ್ಥಳೀಯ ಶಾಸಕರಿಗೆ ಮನವಿ ಮಾಡ್ತೇನೆ, ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಮತ್ತು ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾಲಾರ್ಪಣೆ ಮಾಡೋದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಬೇಕು ಅಂತೇಳಿ ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಸ್ವಾಗತ. ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದ ಹೆಮ್ಮೆಯ ಪುತ್ರ, ಇಂದು ರಾಷ್ಟ್ರ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿ ದೇಶದಲ್ಲೇ ಸಂವಿಧಾನದ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಇಬ್ಬರು ನಾಯಕರಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಈ ಕಾರ್ಯಕ್ರಮಕ್ಕೆ ಸರ್ಕಾರದ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ. ಹಾಗೆ ನಮಗೆಲ್ಲರಿಗೂ ಕೂಡ ಶಕ್ತಿ, ನಮಗೆಲ್ಲರಿಗೂ ಸ್ಫೂರ್ತಿ, ಕರ್ನಾಟಕದ ಜನಗಳ ಆಶಾ ಕಿರಣ, ನಮ್ಮೆಲ್ಲರ ಜ್ಯೋತಿ ನಮ್ಮ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು. ಮಾನ್ಯ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರ ಆಸ್ತಿ, ನಮ್ಮೆಲ್ಲರ ಬೆನ್ನೆಲುಬು, ನಮಗೆ ಎಂದೂ ಕೂಡ ಧೈರ್ಯ ಸ್ಥೈರ್ಯ ಎದೆಗುಂದದೆ ನುಗ್ಗು ಮುಂದೆ ನುಗ್ಗು ಮುಂದೆ ನಡೆ ನೀನು ನುಗ್ಗು ಮುಂದೆ ಅಂತ ಧೈರ್ಯ ತುಂಬತಕ್ಕಂಥ ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ನಮಗೆ ಗುರುಗಳು, ನಮಗೆ ಸದಾ ಕಾಲ ಕಾಲಕ್ಕೆ ಮಾರ್ಗದರ್ಶನವನ್ನ ಮಾಡಿ ನಮಗೆ ಎಂದೂ ಕೂಡ ಸರಿಯಾದ ದಾರಿಯಲ್ಲಿ ಕೊಂಡೊಯ್ತಾ ಇರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು, ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು, ಹಾಗೆ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರು, ಆತ್ಮೀಯ industries minister M B Patil ಅವರು, ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು, ಹಾಗೂ ಸಮಾಜ ಕಲ್ಯಾಣ ಸಚಿವರು ಡಾಕ್ಟರ್ ಮಹದೇವಪ್ಪ ಅವರು ಹಾಗೂ ಇತರೆ ಸಚಿವರು ಈಗ ತಾನೇ ಬಂದಿದ್ದಾರೆ. ಉಳಿದವರಿಗೆ ಈಗಾಗಲೇ ನಾನು ಸ್ವಾಗತ ಮಾಡಿದ್ದೇನೆ.
ಬಂಧುಗಳೇ, ಸಮಯ ಬಹಳ ಆಗಿದೆ. ತಮ್ಮ ತಾಳ್ಮೆ ಹೆಚ್ಚಿಗೆ ಪರೀಕ್ಷೆ ಮಾಡಲಿಕ್ಕೆ ಹೋಗದೆ ನೇರವಾಗಿ ಕಾರ್ಯಕ್ರಮದ ವಿಷಯಕ್ಕೆ ನಾನು ಬರ್ತೇನೆ. ಕರ್ನಾಟಕದ ಜನತೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಇಂದಿಗೆ ಎರಡು ವರ್ಷ. ನೀವು ನಮಗೆ ನೀರಿ ನೀಡಿದ ಅಧಿಕಾರ ಇದು. ನೀವು ನೀಡಿದ ಅಧಿಕಾರದಿಂದ ನಾವು ಎರಡು ವರ್ಷ ಜನಪರ ಸರ್ಕಾರವನ್ನು ನಡೆಸಿದ್ದೇವೆ. ಕೊಟ್ಟ ಮಾತಿನಂತೆ ಪಂಚ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೇವೆ. ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನೇರವಾಗಿ ಐದು ಕೋಟಿ ಕನ್ನಡಿಗರ ಕೈಗೆ ಶಕ್ತಿ ತುಂಬಿದ್ದೇವೆ. ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು ಎರಡು ವರ್ಷ ಜನಪರ ಕೆಲಸ ಮಾಡಿವೆ. ಎರಡು ವರ್ಷಗಳ ಜನಪರ ಸೇವೆಯ ಸಮರ್ಪಣೆ ಇಂದಿನ ಈ ಕಾರ್ಯಕ್ರಮ. ಮುಂದೆ ಬರುವ ವರ್ಷಗಳಲ್ಲಿ ಮತ್ತಷ್ಟು ಜನಪರ ಸೇವೆ ಮಾಡುವ ಸಂಕಲ್ಪ ಇಂದಿನ ಈ ಕಾರ್ಯಕ್ರಮ. ಸರ್ಕಾರದ ಮುಖ್ಯ ಇಲಾಖೆ ಕಂದಾಯ ಇಲಾಖೆಯೂ ಸಹ ಎರಡು ವರ್ಷಗಳಲ್ಲಿ ಜನಪರವಾಗಿ ಅವಿರತವಾಗಿ ಶ್ರಮಿಸಿದೆ. ನಿರಂತರ ಮತ್ತು ಎಡೆಬಿಡದ ಪ್ರಯತ್ನಗಳ ಫಲವಾಗಿ ಇಂದು ನಾವು ಅನೇಕ ದಶಕಗಳಲ್ಲಿ ಪರಿಹರಿಸಲಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದೇವೆ. ಜನರ ಬದುಕಿಗೆ ನೆಮ್ಮದಿ ನೀಡುತ್ತಿದ್ದೇವೆ. ನಮ್ಮ ಕಚೇರಿಗೆ ಅಲಿಯುವುದರ ಬದಲಿಗೆ ನಾವು ಜನರ ಮನೆ ಬಾಗಿಲಿಗೆ ಹೋಗುತ್ತಿದ್ದೇವೆ. ದಶಕಗಳಿಂದ ಬಾಕಿ ಇದ್ದ ಕೆಲಸಗಳನ್ನು ನಾವೇ ಸ್ವಯಂ ಪ್ರೇರಣೆಯಿಂದ ಪರಿಹರಿಸುತ್ತಿದ್ದೇವೆ. ತಂತ್ರಜ್ಞಾನ, ಸಿಬ್ಬಂದಿ ತೊಡಗಿಸಿ ಪಾರದರ್ಶಕದಿಂದ ಕೆಲಸ ಮಾಡುತ್ತಿದ್ದೇವೆ. ಈ ಮೂಲಕ ಭ್ರಷ್ಟಾಚಾರಕ್ಕೂ ಕಡಿವಾಣ ಹಾಕಿ ಜನರ ಮೇಲಿನ ಹೊರೆ ಇಳಿಸುತ್ತಿದ್ದೇವೆ. ಈ ಬದಲಾವಣೆಗೆ ಒಂದು ಉದಾಹರಣೆ ಎಂದರೆ ದಾಖಲೆ ಇಲ್ಲದ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ ಪರಿವರ್ತಿಸಿ ದಾಖಲೆಗಳಿಲ್ಲದ ಮನೆಗಳಿಗೆ ಹಕ್ಕುಪತ್ರ ನೀಡಿ ಊರಿಗೊಂದು ಗೌರವ, ಮನೆಗೊಂದು ವಿಳಾಸ, ಬದುಕಿಗೊಂದು ನೆಮ್ಮದಿ ನೀಡುವ ಯೋಜನೆ ಕಂದಾಯ ಗ್ರಾಮ ಹಕ್ಕುಪತ್ರ ಸಮರ್ಪಣೆ. ದಶಕ ಶತಮಾನಗಳಿಂದ ಜನವಸತಿ ಹೊಂದಿರುವ ಊರುಗಳಾಗಿದ್ದರೂ, ನೂರಾರು ಮನೆಗಳಿದ್ದರೂ ಗ್ರಾಮದ ಮಾನ್ಯತೆ ಇಲ್ಲದೆ, ಮನೆಗಳಿಗೆ ದಾಖಲೆ ಇಲ್ಲದೆ, ಊರುಗಳಿಗೆ ಸೌಕರ್ಯ ಇಲ್ಲಲು ನೀಡಲು ಸಾಧ್ಯವಾಗದೆ, ಮನೆ ಮಾರಾಟ ಮಾಡಲಾಗದೆ, ಮಕ್ಕಳಿಗೆ ಮನೆ ಆಸ್ತಿ ವರ್ಗಾವಣೆ ಮಾಡಲಾಗದೆ, ಆಶ್ರಯ ಯೋಜನೆಯೂ ಸಿಗದೆ, ಒಟ್ಟಾರೆ ಅನಿಶ್ಚಿತತೆಯ ಬದುಕು. ಲಮಾಣಿ, ಗೊಲ್ಲ, ಬೋವಿ, ಗಾವಲಿ, ಸೋಲಿಗ, ಕಾಡುಕುರುಬ, ನಾಯಕ ಅಲೆಮಾರಿಗಳು ವಾಸಿಸುವ ತಾಂಡ, ಹಾಡಿ, ಹಟ್ಟಿ, ಮಜರೆ, ಕ್ಯಾಂಪ್, ದಾಖಲೆ ರಹಿತ ಗ್ರಾಮಗಳಿಗೆ ಶಾಶ್ವತ ಪರಿಹಾರ ಈ ಕಾರ್ಯಕ್ರಮ. ತಾವು ವಿಚಾರ ಮಾಡಬಹುದು, ಇದಕ್ಕೆ ಶ್ರೀಯುತ ರಾಹುಲ್ ಗಾಂಧಿ ಅವರನ್ನ ನಾವು ಯಾಕೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೇವೆ ಅನ್ನೋದನ್ನ ತಾವು ವಿಚಾರ ಮಾಡಬಹುದು. ಕೆಲವರು ಪ್ರಶ್ನೆ ಮಾಡಬಹುದು, ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಹಾವೇರಿ ಜಿಲ್ಲೆಗೆ ಪ್ರವಾಸ ಕಾರ್ಯಕ್ರಮ, ರೈತರಿಗೆ ಧೈರ್ಯ ತುಂಬುವಂತಹ ಕಾರ್ಯಕ್ರಮಕ್ಕೆ ಹಾವೇರಿ ಜಿಲ್ಲೆಗೆ ಬಂದಿದ್ದ ಸಂದರ್ಭದಲ್ಲಿ ಈ ಹಾಡಿ ಹಟ್ಟಿ ತಾಂಡ ನಿವಾಸಿಗಳು ಅವರಿಗೆ ಕೊಟ್ಟ ಮನವಿಯ ಮೇಲೆ ಎರಡ್ ಸಾವಿರದ ಹದಿನೈದರ ಪತ್ರ ಪತ್ರಿಕೆ ನಿಮ್ಮ ಮುಂದೆ ನಾನು ಹಾಕಿದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ ಆ ನಿವಾಸಿಗಳು ಭೇಟಿ ಮಾಡಿ ನಮ್ಮ ತಾಂಡಗಳಿಗೆ, ಹಾಡಿ ಹಟ್ಟಿಗಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿದಾಗ ರಾಹುಲ್ ಗಾಂಧಿ ಅವರು ಭರವಸೆಯನ್ನ ಕೊಟ್ಟಿದ್ದರು. ರಾಹುಲ್ ಗಾಂಧಿ ಅವರು ಭರವಸೆಯನ್ನ ಕೊಟ್ಟಿದ್ದರು, ನಿಮ್ಮ ಶಾಶ್ವತ ಪರಿಹಾರ ನಿಮಗೆ ಕೊಡ್ತೇವೆ ಅಂತೇಳಿ. ಮಾತು ಕೊಟ್ಟು ಹತ್ತು ವರ್ಷ ಆಗಿದ್ದರು ಸಿದ್ದರಾಮಯ್ಯನವರ ಸರ್ಕಾರ ಛಲದಂಕ ಮಲ್ಲನಂತೆ ಕೊಟ್ಟ ಮಾತನ್ನು ಮರೆಯದೆ ನುಡಿದಂತೆ ನಡೆಯುವ ನಮ್ಮ ಸರ್ಕಾರ ಇವತ್ತು ಅದನ್ನ ಅನುಷ್ಠಾನಕ್ಕೆ ತರ್ತಾ ಇದೆ. Sir, I would like.